ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ಥೈ ಫ್ಯಾಟ್ ಅಂದರೆ ತೊಡೆಯ ಭಾಗದಲ್ಲಿ ಡೆಪಾಸಿಟ್ ಆಗ್ತಕ್ಕಂತಹ ಒಂದು ಫ್ಯಾಟ್ ಏನಿದೆ ಅಲ್ಲ, ಇದನ್ನು ಕಡಿಮೆ ಮಾಡ್ತಕ್ಕಂತಹ ಕೆಲವು ಯೋಗಾಸನಗಳನ್ನು, ಎಕ್ಸಸೈಸ್ಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ ಒಂದು ಪ್ರಾಬ್ಲಮ್ ಏನಿದೆ ಅಲ್ಲ, ಇದು ಸಾಮಾನ್ಯವಾಗಿ ಮಹಿಳೆಯರಲ್ಲಿ ಕಾಣಿಸ್ಕೊಳ್ಳುತ್ತೆ ಈಸ್ಟ್ರೋಜನ್ ಹಾರ್ಮೋನ್ ಜಾಸ್ತಿ ಆದಾಗ. ಸೊ ಈ ಒಂದು ಪ್ರಾಬ್ಲಮ್ ಏನಿದೆ ಅಲ್ಲ, ಇದನ್ನು ನಾವು ಎಕ್ಸಸೈಸ್ ಮೂಲಕ ನಾವು ಸಾಲ್ವ್ ಮಾಡ್ಕೋಬೋದು. ಮತ್ತು ಫರ್ದರಾಗಿ ಏನು ಒಂದು ಪೋಶ್ಚರ್ ಏನಿದೆ ಅಲ್ಲ, ಇದು ಕರೆಕ್ಷನ್ ಮಾಡುತ್ತೆ. ಮತ್ತು ಬ್ಯಾಕ್ ಪೇನ್ ಕೂಡ ಫರ್ದರಾಗಿ ಬರೋದನ್ನು ಕೂಡ ಅವಾಯ್ಡ್ ಮಾಡುತ್ತೆ. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಏನಾಗುತ್ತೆ, ನಮ್ಮ ಥೈಸ್ ನಡುವೆ ಏನು ನಾರ್ಮಲಾಗಿ ಗ್ಯಾಪ್ ಇರಬೇಕಾಗುತ್ತಲ್ಲ, ಅದು ಕೂಡ ಗ್ಯಾಪ್ ಇರೋದಿಲ್ಲ. ಮತ್ತು ಒಂದು ಥೈಸ್ಗಳ ಒಂದು ಫ್ರಿಕ್ಷನಿಂದ ಏನಾಗುತ್ತೆ, ನಡೆದಾಗ ಏನಾಗುತ್ತೆ, ಈ ಒಂದು ಪ್ರಾಬ್ಲಮ್ ಏನಿದೆ ಅಲ್ಲ, ತುಂಬಾ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಮತ್ತು ಈ ಒಂದು ಪ್ರಾಬ್ಲಮಿಂದ ಸಾಲ್ವ್ ಮಾಡೋದಕ್ಕೆ ಎಕ್ಸಸೈಸ್ಗಳು ತುಂಬಾ ಹೆಲ್ಪ್ ಮಾಡುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ಥೈ ಫ್ಯಾಟ್ನ ಕೆಲವು ಕಾರಣಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಮತ್ತು ಎಕ್ಸಸೈಸ್ಗಳನ್ನು ಕೂಡ ಶೇರ್ ಮಾಡ್ತೀನಿ. ಈವನ್ ಲಾಸ್ಟ್ಗೆ ನಾನು ನಿಮಗೆ 2 ಆಯುರ್ವೇದಿಕ್ ಟಿಪ್ಸ್ಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಈ ಒಂದು ಫ್ಯಾಟ್ ಡೆಪಾಸಿಟ್ ಕಡಿಮೆ ಮಾಡಲಿಕ್ಕೋಸ್ಕರ. ನನ್ನ ಹೆಸರು Dr Deepthi ಅಂತ ಹೇಳ್ಬಿಟ್ಟು welcome to my YouTube channel. ಹಾಗಿದ್ರೆ ಬನ್ನಿ, ಈ ಒಂದು ಥೈ ಫ್ಯಾಟ್ ಡೆಪಾಸಿಟ್ ಯಾಕಾಗುತ್ತೆ ಅಂತ ಹೇಳಿ ನಿಮಗೆ ತಿಳಿಸ್ತೀನಿ. ಸೊ ಮೊದಲನೆಯ ಒಂದು ಕಾಸ್ ಬಂದುಬಿಟ್ಟು ಅದು ವಾಟರ್ ರಿಟೆನ್ಷನ್ ಅಂತ ಹೇಳಿ. ಈ ಒಂದು ವಾಟರ್ ರಿಟೆನ್ಷನ್ ಮುಖ್ಯವಾಗಿ ಯಾಕಾಗುತ್ತೆ ಅಂತ ಅಂದರೆ, ನಾವು ಯಾವಾಗ ಸಾಮಾನ್ಯಕ್ಕಿಂತ ನಾವು ಅಧಿಕವಾಗಿ ನಾವು ಉಪ್ಪಿನ ಅಂಶ ಜಾಸ್ತಿ ತೊಗೊತೀವಲ್ಲ, ಅವಾಗ ಈ ಒಂದು ವಾಟರ್ ರಿಟೆನ್ಷನ್ ಅಂತ ಆಗುತ್ತೆ. ಸೊ ವಾಟರ್ ರಿಟೆನ್ಷನ್ ಅಂದರೆ ನಮ್ಮ ಕೈ ಕಾಲುಗಳು ಊದ್ಕೊಳ್ಳೋದು ಮತ್ತು ನಮ್ಮ ಥೈಸ್ ಭಾಗ ಅಲ್ಲಿ ಕೂಡ ಊದ್ಕೊಳ್ಳೋದು ಆಗುತ್ತೆ. ಸೊ ಇದು ಫ್ಯಾಟ್ಗೆ ಒಂದು ಕಂಪ್ಯಾರಿಸನ್ ಆಗಿಬಿಡುತ್ತೆ. ಸೊ ಈ ಒಂದು ವಾಟರ್ ರಿಟೆನ್ಷನ್ ಅವಾಯ್ಡ್ ಮಾಡೋದಕ್ಕೋಸ್ಕರ ನಾವು ಏನು ಮಾಡಬೇಕಾಗುತ್ತೆ, ನಾವು ಮಿನಿಮಮ್ 3 ಲೀಟರಷ್ಟು ನಾವು ನೀರನ್ನು ಒಂದು ದಿನಕ್ಕೆ ಸೇವನೆ ಮಾಡಬೇಕಾಗುತ್ತೆ. ಎರಡನೇ ಕಾರಣ ಬಂದ್ಬಿಟ್ಟು ಫ್ರೆಂಡ್ಸ್, ಅದು ಡಯಟ್ ಅಂತ ಹೇಳ್ಬೋದು. ಸೊ ಡಯಟ್ ಅಂತ ಅಂದರೆ ನಮಗೆ ಗೊತ್ತೇ ಇದೆ, ನಾವು ಯಾವಾಗ ಫ್ಯಾಟ್ ಅಂಶ ಜಾಸ್ತಿ ಇರತಕ್ಕಂಥ ಆಹಾರಗಳನ್ನು ಸೇವನೆ ಮಾಡ್ತೀವಿ, ಮತ್ತು ಸ್ವೀಟ್ಸ್ಗಳು, ಸಕ್ಕರೆ ಅಂಶ ಜಾಸ್ತಿ ಇರ್ತಕ್ಕಂಥದ್ದನ್ನು ನಾವು ಯಾವಾಗ ಸೇವನೆ ಮಾಡ್ತೀವಲ್ಲ, ಸೊ ಅವಾಗ ಕೂಡ ಏನಾಗುತ್ತೆ, ಈ ಒಂದು ಫ್ಯಾಟ್ ಡೆಪಾಸಿಷನ್ ನ್ಯಾಚುರಲ್ ಆಗಿ ಆಗೇ ಆಗುತ್ತೆ. ಏಕೆಂದರೆ ಕ್ಯಾಲರೀಸ್ಗಳು ಅಧಿಕವಾಗಿ ಆಗೋದ್ರಿಂದ ಸೊ ಈ ಕ್ಯಾಲರೀಸ್ಗಳು ಏನಾಗುತ್ತೆ, ಇದು ಫ್ಯಾಟ್ ಡೆಪಾಸಿಷನ್ ಆಗೋ ಹಾಗೆ ಮಾಡುತ್ತೆ. ಮೂರನೇ ಕಾರಣ ಬಂದ್ಬಿಟ್ಟು ಫ್ರೆಂಡ್ಸ್, ಅದು ಸ್ಲೀಪ್ ಡಿಸ್ಟರ್ಬೆನ್ಸ್. ಸೊ ನಾವು ಯಾವಾಗ 8 ತಾಸು ನಾವು ಚೆನ್ನಾಗಿ ನಿದ್ದೆ ಮಾಡೋದಿಲ್ವಲ್ಲ, ಅವಾಗ ಕೂಡ ಈ ಒಂದು ಪ್ರಾಬ್ಲಮ್ ಕಾಣಿಸ್ಕೋಬೋದು. ಯಾಕೆಂದರೆ ಇಲ್ಲಿ ಸ್ಟ್ರೆಸ್ ಹಾರ್ಮೋನ್ ಆಗಿರ್ತಕ್ಕಂತಹ ಕಾರ್ಟಿಸೋಲ್ ಹಾರ್ಮೋನ್ ಏನಾಗುತ್ತೆ, ಇಲ್ಲಿ ಜಾಸ್ತಿ ಆಗೋ ಕಾರಣ ಏನಾಗುತ್ತೆ, ನಮ್ಮ ಥೈ ಫ್ಯಾಟ್ ಕೂಡ ಜಾಸ್ತಿ ಆಗುತ್ತೆ. ಮತ್ತು ಇಲ್ಲಿ ಮುಖ್ಯವಾಗಿ ಈಸ್ಟ್ರೋಜನ್ ಹಾರ್ಮೋನ್, ಸೊ ಮಹಿಳೆಯರಲ್ಲಿ ಈಸ್ಟ್ರೋಜನ್ ಹಾರ್ಮೋನ್ ಏನಿದೆಯಲ್ಲ, ಇದು ಜಾಸ್ತಿ ಆಗಲಿಕ್ಕೆ ಬರುತ್ತೆ. ಸೊ ಈ ಹಾರ್ಮೋನ್ಗಳ ಇಂಬ್ಯಾಲೆನ್ಸಿಂದ ಕೂಡ ಏನಾಗುತ್ತೆ, ನಮಗೆ ನ್ಯಾಚುರಲ್ ಆಗಿ ಥೈ ಫ್ಯಾಟ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ನಾವು ಟ್ರೈ ಮಾಡಬೇಕು, ನಾವು ಮಿನಿಮಮ್ 8 ಅವರ್ಸ್ ನಾವು ನಿದ್ದೆ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಹಾಗಿದ್ರೆ ಬನ್ನಿ, ಈ ಒಂದು ಎಕ್ಸಸೈಸ್ಗಳು ಯಾವ್ದ್ಯಾವುದು ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಒಂದು ಎಕ್ಸಸೈಸ್ಗಳನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಆಸನ ಬಂದ್ಬಿಟ್ಟು ಅದು ಉತ್ಕಟಾಸನ ಅಂತ ಹೇಳಿ, ಅದು Chair Pose. ಸೊ ಅದನ್ನು ಹೇಗೆ ಮಾಡೋದು ಅಂದರೆ, ಮೊದಲನೇದಾಗಿ ನಾವು ನಮ್ಮ ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು, ಅಂದರೆ ನಮ್ಮ ಭುಜದ ಡಿಸ್ಟೆನ್ಸ್ ಅಷ್ಟು ನಮ್ಮ ಕಾಲುಗಳನ್ನು ಅಗಲ ಮಾಡಬೇಕಾಗತ್ತೆ. ಓಕೆ, ಸೊ ಇದಕ್ಕೆ ಭುಜದ ಡಿಸ್ಟೆನ್ಸ್ ಅಷ್ಟು ಅಂತಾರೆ. ಸೊ ನಾವು ಇಷ್ಟು ಕಾಲು ಅಗಲ ಮಾಡೋದು, ಸೊ ಇದು ನಮ್ಮ ಭುಜದ ಡಿಸ್ಟೆನ್ಸ್ ಆಗೋಲ್ಲ ಅಲ್ಲ. ಸೊ ನಾವೇನು ಮಾಡಬೇಕಾಗುತ್ತೆ, ನಮ್ಮ ಭುಜದ ಡಿಸ್ಟೆನ್ಸ್ ಅಷ್ಟು ನಮ್ಮ ಕಾಲುಗಳನ್ನು ಅಗಲ ಮಾಡಬೇಕು ಮೊದಲಿಗೆ. ನೆಕ್ಸ್ಟು ನಮ್ಮ ಕಂಪ್ಲೀಟ್ ವೆಯ್ಟ್ ಏನಿದೆ ಅಲ್ಲ, ನಮ್ಮ ಪಾದಗಳ ಮೇಲೆ ನಾವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಬೇಕು. ನೆಕ್ಸ್ಟು ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ ಕೈಗಳನ್ನು ಮೇಲೆತ್ತಿ, ನೆಕ್ಸ್ಟು ಈ ರೀತಿ ನಿಮ್ಮ ಮಂಡಿಗಳನ್ನು ಬೆಂಡ್ ಮಾಡಿ. ಓಕೆ, ನಾನು ಈಗ ಸೈಡ್ ಪೋಸಿಂದ ತೋರಿಸ್ತೀನಿ. ನಮ್ಮ ಪಾದಗಳೇನಿದೆ ಅಲ್ಲ, ಇದು ನಮ್ಮ ಪಾದಗಳಿಗಿನ್ನ ಎಕ್ಸ್ಟೆಂಡ್ ಆಗಬಾರ್ದು. ನಮ್ಮ ಮೊಣಕಾಲುಗಳು ಏನಿದೆ ಅಲ್ಲ, ಪಾದಕ್ಕಿಂತ ಈ ರೀತಿ ಎಕ್ಸ್ಟೆಂಡ್ ಆಗೋದು ಬೇಡ. ಪಾದದ ಒಳಗೇನೆ ನಮ್ಮ ಮೊಣಕಾಲು ಇರಬೇಕಾಗುತ್ತೆ. ಸೊ ನೋಡಿ, ನಿಮಗೆ ಗೊತ್ತಾಗುತ್ತೆ ಈಗ ಶೋಲ್ಡರ್ ಡಿಸ್ಟೆನ್ಸ್ ಅಷ್ಟು ಅಗಲ ಇರಲಿ ನಮ್ಮ ಕಾಲುಗಳು. ಫಸ್ಟಿಗೆ ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಈ ರೀತಿ ನಿಮ್ಮ ಮಂಡಿನ ಬೆಂಡ್ ಮಾಡಿ. ಓಕೆ, ಮತ್ತು ಯಾವ ರೀತಿ ನಾವು ಚೇರ್ ಮೇಲೆ ಕುತ್ಕೊತೀವಲ್ಲ, ಸೊ ಆ ರೀತಿ ಕುತ್ಕೋಬೇಕಾಗತ್ತೆ. ಸೊ ಈ ರೀತಿ. ಓಕೆ, ಇದಕ್ಕೆ ಉತ್ಕಟಾಸನ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಆಸನ ಏನಿದೆಯಲ್ಲ, ಇದರಲ್ಲಿ ನಾವು ಏನು ಮಾಡ್ಬೋದು, ಇದನ್ನು ರಿಪೀಟ್ ಮಾಡ್ಬೋದು. ಇದನ್ನು ನಾವು ಈಗ 5 ಸಲ ನಾವು ರಿಪೀಟ್ ಮಾಡೋಣ ಮತ್ತು 5 ಸೆಕೆಂಡ್ಸ್ ಅಷ್ಟು ಹೋಲ್ಡ್ ಮಾಡೋಣ. ಸೊ ಇದರಿಂದ ನಮ್ಮ ಒಂದು ಥೈ ಮಸಲ್ಸ್ಗಳಿಗೆ ಒಂದೊಳ್ಳೆ ಸ್ಟ್ರೆಂತ್ನಿಂಗ್ ಆಗುತ್ತೆ. ಓಕೆ, ಸ್ಟಾರ್ಟ್ ಮಾಡೋಣ ಈಗ. Inhale, exhale, 1, second round, 2, 3, 4, 5, relax. So ಈ ಒಂದು ಪೊಸಿಷನಲ್ಲಿ 5 ಸೆಕೆಂಡ್ಸ್ ಹೋಲ್ಡ್ ಮಾಡೋಣ. Inhale, exhale, hold, 1, 2, 3, 4, 5, relax. So ಇದನ್ನು ನೀವು ಕರೆಕ್ಟಾಗಿ ಇದೇ ರೀತಿ ಮಾಡಿದ್ರೆ ನಿಮ್ಮ ಒಂದು ಥೈಸ್ಗಳಲ್ಲಿ ಒಂದು ಬರ್ನಿಂಗ್ ಸೆನ್ಸೇಷನ್ ಫೀಲ್ ಆಗುತ್ತೆ ಮತ್ತು ಅದರ ಒಂದು ಎಫೆಕ್ಟಿವ್ನೆಸ್ ನೀವು ಅಬ್ಸರ್ವ್ ಮಾಡ್ಬೋದು. ಬನ್ನಿ ಈಗ ನಾವು ನೆಕ್ಸ್ಟ್ ಆಸನ ಮಾಡೋಣ. ಅದರ ಹೆಸರು ವೀರಭದ್ರಾಸನ ಅಂತ ಹೇಳ್ಬಿಟ್ಟು, ವಾರಿಯರ್ ಪೋಸ್. ಸೊ ಅದನ್ನ ಮಾಡಲಿಕ್ಕೆ ನಾವು ಮೊದಲಿಗೆ ಎಷ್ಟಾಗುತ್ತೋ ಅಷ್ಟು ನಮ್ಮ ಕಾಲುಗಳನ್ನು ಈ ರೀತಿ ಅಗಲ ಮಾಡ್ತೀವಿ ಮೊದಲಿಗೆ. ನೆಕ್ಸ್ಟು ನಾನಿವಾಗ ರೈಟ್ ಲೆಗ್ ಏನಿದೆಯಲ್ಲ ಈ ರೀತಿ 90 ಡಿಗ್ರಿಯಷ್ಟು ಈ ರೀತಿ ಟರ್ನ್ ಮಾಡಿದ್ದೀನಿ. ಮತ್ತು ಲೆಫ್ಟ್ ಲೆಗ್ ಇದೆಯಲ್ಲ 45 ಡಿಗ್ರಿಯಷ್ಟು ಟರ್ನ್ ಮಾಡಿದ್ದೀನಿ ಈ ರೀತಿ. ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ಈ ರೀತಿ ಟರ್ನ್ ಆಗಿ, ಅಂದರೆ ನಮ್ಮ ನಾಭಿ, ನಮ್ಮ ಮಂಡಿ ಮತ್ತು ನಮ್ಮ ಪಾದ, ಸೊ ಇದು ಒಂದು ಲೈನಲ್ಲಿ ಇರಬೇಕು. ಸೊ ಈ ರೀತಿ ನಾವು ಟರ್ನ್ ಆಗಬೇಕಾಗತ್ತೆ. ನೆಕ್ಸ್ಟ್ ಇನ್ಹೇಲ್ ಮಾಡಿ ಉಸಿರು ತಗೊಳ್ಳಿ. ನೆಕ್ಸ್ಟ್ ಈ ರೀತಿ ಬೆಂಡ್ ಮಾಡಿ. ಸೊ 90 ಡಿಗ್ರಿ ಇರಬೇಕು. ಸೊ ನೋಡಿ, ನನ್ನ ಮೊಣಕಾಲು ಮತ್ತು ನನ್ನ ಆ್ಯಂಕಲ್ ಜಾಯಿಂಟ್ ಏನಿದೆಯಲ್ಲ ಇದು ಒಂದು ಲೈನಲ್ಲಿದೆ. ಸೊ 90 ಡಿಗ್ರಿ ಇದೆ. ಸೊ ಈ ರೀತಿ ಹೋಲ್ಡ್ ಮಾಡಿ 5 ಸೆಕೆಂಡ್ಸ್ ಹೋಲ್ಡ್ ಮಾಡೋಣ ಈ ಒಂದು ಪೊಸಿಷನಲ್ಲಿ. 1 2 3 4 5. ನೆಕ್ಸ್ಟು ಇದೇ ಪೊಸಿಷನಲ್ಲೇ ಈ ರೀತಿ ಟಿ ಆಕಾರದಲ್ಲಿ ಹೋಲ್ಡ್ ಮಾಡೋಣ. ನಮ್ಮ ಸ್ಪೈನ್ ಸ್ಟ್ರೈಟ್ ಇರಲಿ. 1 2 3 4 5. ಮತ್ತು ಇನ್ಹೇಲ್, ಎಕ್ಸೇಲ್. ಓಕೆ, ಈಗ ಅಪೋಸಿಟ್ ಡೈರೆಕ್ಷನ್ ಮಾಡೋಣ. ಈಗ ಲೆಫ್ಟ್ ಲೆಗ್ ಏನಿದೆಯಲ್ಲ ಇದು 90 ಡಿಗ್ರಿ. ಓಕೆ, ರೈಟ್ ಲೆಗ್ ಏನಿದೆಯಲ್ಲ ಇದು 45 ಡಿಗ್ರಿ. ನೆಕ್ಸ್ಟು ಇನ್ಹೇಲ್ ಮಾಡಿ, ಎಕ್ಸೇಲ್ ಮಾಡ್ತಾ ಬೆಂಡ್ ಮಾಡಿ ಮೊಣಕಾಲನ್ನು. ಸೊ ನಾವಿಲ್ಲಿ ತಪ್ಪೆಲ್ಲಿ ಮಾಡ್ತೀವಿ ಅಂದರೆ ಈ ರೀತಿ ತುಂಬಾ ಚಾಚೋದು ಬೇಡ. ಸೊ ಇಷ್ಟು 90 ಡಿಗ್ರಿಗೆ ಬನ್ನಿ ಸಾಕು. Okay, hold. 1 2 3 4 5. Next T shape. 1 2 3 4 5. ಮತ್ತು inhale, back to normal position. Okay, so ಇದೇ ಒಂದು ಪೊಸಿಷನಲ್ಲಿ ನಾನು ನಿಮಗೆ ಒಂದು ವೇರಿಯೇಷನ್ ಹೇಳ್ಕೊಡ್ತೀನಿ. ಇದು ಕೂಡ ನಿಮ್ಮ ಒಂದು ಥೈ ಫ್ಯಾಟ್ ಬರ್ನ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಅದು ಹೇಗೆ ಮಾಡೋದು ಅಂದರೆ ಈ ರೀತಿ 90 ಡಿಗ್ರಿಗೆ ತೊಗೊಂಡು ಬನ್ನಿ. ನೆಕ್ಸ್ಟು ಇಲ್ಲೇನು ಮಾಡಬೇಕಾಗುತ್ತೆ, ನಿಮ್ಮ ಕೈಗಳನ್ನು ಲಿಫ್ಟ್ ಮಾಡಿ, ಇನ್ಹೇಲ್ ಮಾಡ್ತಾ ಎಕ್ಸೇಲ್ ಮಾಡ್ತಾ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ಏನು ಮಾಡಿ, ಈ ರೀತಿ ಬೆಂಡ್ ಮಾಡಿ. ಓಕೆ, ಇದನ್ನು ರಿಪೀಟ್ ಮಾಡಿ. ಓಕೆ, ಈಗ 5 ಟೈಮ್ಸ್ ರಿಪೀಟ್ ತೋರಿಸ್ತೀನಿ ನಾನು. 1 2 3 4, 5, relax. So ನೋಡಿದ್ರಲ್ಲ, ಈ ರೀತಿ ನೀವು ಎಷ್ಟು ರಿಪೀಟ್ ಮಾಡ್ತೀರಲ್ಲ ಅಷ್ಟು ನಿಮ್ಮ ಕ್ಯಾಲರೀಸ್ಗಳು ಬರ್ನ್ ಆಗುತ್ತೆ. ಮತ್ತು ಇಲ್ಲಿ ನಿಮ್ಮ ಪರ್ಟಿಕ್ಯುಲರ್ಲಿ ನಿಮ್ಮ ಒಂದು ಥೈ ಏನಿದೆ ಅಲ್ಲ, ಇದು ಥೈ ಮಸಲ್ಸ್ಗಳ ಮೇಲೆ ಸ್ಟ್ರೆಂತ್ನಿಂಗ್ ಆಗುತ್ತೆ ಮತ್ತು ಟೋನ್ಡ್ ಅಪ್ ಆಗಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಓಕೆ, ಈಗ ನೆಕ್ಸ್ಟ್ ಮೂವ್ ಆಗೋಣ ಥರ್ಡ್ ಆಸನಾಗೆ. ಓಕೆ, ಅದರ ಹೆಸರು ವೃಕ್ಷಾಸನ ಅಂತ ಹೇಳ್ಬಿಟ್ಟು, ಅಂದರೆ ಟ್ರೀ ಪೋಸ್. ಸೊ ಇಲ್ಲಿ 2 ಸೆಕೆಂಡ್ಸ್ ಇನ್ಹೇಲ್ ಎಕ್ಸೇಲ್ ಮಾಡೋಣ, ರಿಲ್ಯಾಕ್ಸ್. ಬನ್ನಿ ಈಗ ನಾವು ಥರ್ಡ್ ಆಸನ ಮಾಡೋಣ, ವೃಕ್ಷಾಸನ. ಸೊ ಇಲ್ಲಿ ಏನು ಮಾಡ್ತೀವಿ ನಾವು ಅಂತ ಅಂದರೆ, ಈಗ ನಾನು ಲೆಫ್ಟ್ ಲೆಗ್ ಏನಿದೆ ಅಲ್ಲ, ಕಂಪ್ಲೀಟ್ ನನ್ನ ಬಾಡಿ ವೆಯ್ಟ್ನ ಲೆಫ್ಟ್ ಲೆಗ್ಗಿಗೆ ಶಿಫ್ಟ್ ಮಾಡ್ತೀನಿ. ಮತ್ತು ರೈಟ್ ಲೆಗ್ನ ನಾನು ನನ್ನ ಥೈಸ್ ಪೊಸಿಷನಲ್ಲಿ ನಾನು ಪ್ಲೇಸ್ ಮಾಡ್ತೀನಿ, ಇನ್ನರ್ ಥೈ ಪೊಸಿಷನಲ್ಲಿ. ಸೊ ನೋಡಿ ಹೇಗೆ ಮಾಡೋದು ಅಂತ. ಸೊ ಕಂಪ್ಲೀಟಾಗಿ ನನ್ನ ಬಾಡಿ ವೆಯ್ಟ್ನ ಲೆಫ್ಟ್ ಲೆಗ್ಗಿಗೆ ಶಿಫ್ಟ್ ಮಾಡಿದೆ. ಈಗ ಇನ್ಹೇಲ್ ಮಾಡಿ ಈ ರೀತಿ ನಿಮ್ಮ ಇನ್ನರ್ ಥೈಗೆ ನಿಮ್ಮ ಕಾಲುಗಳನ್ನು ಚೆನ್ನಾಗಿ ಪ್ಲೇಸ್ ಮಾಡಿ. ನೆಕ್ಸ್ಟು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ಕೈಗಳನ್ನು ಈಗ ಲಿಫ್ಟ್ ಮಾಡಿ. ಸೊ ನಿಮಗೆ ಇದನ್ನು ಆಗಲಿಲ್ಲ ಅಂತಂದರೆ ಜಸ್ಟ್ ನಮಸ್ಕಾರ ಮಾಡಿಬಿಟ್ಟು ಕೂಡ ಈ ರೀತಿ ನಿಂತ್ಕೋಬೋದು, ಅಥವಾ ನಿಮಗೆ ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡಿ, ಅಥವಾ ಈ ರೀತಿ ಜೋಡಿಸಿ. ಓಕೆ, 10 ಸೆಕೆಂಡ್ಸ್ ಹೋಲ್ಡ್ ಮಾಡೋಣ. ಇದು 1 2 3 4 5 6 7 8 9 10. Inhale, exhale, relax. So ಈ ರೀತಿ ನೀವು ಇದನ್ನು ಹೋಲ್ಡ್ ಮಾಡಿದಷ್ಟು ಏನಾಗುತ್ತೆ, ನಾನು ಮೊದಲೇ ಹೇಳ್ದಂಗೆ ನಿಮ್ಮ ಥೈ ಮಸಲ್ಸ್ ಸ್ಟ್ರೆಂತ್ನಿಂಗ್ ಆಗುತ್ತೆ. ಬನ್ನಿ ಈಗ ನಾವು ಅಪೋಸಿಟ್ ಡೈರೆಕ್ಷನ್ ಮಾಡೋಣ. ಈಗ ನಾನು ರೈಟ್ ಲೆಗ್ ಏನಿದೆಯಲ್ಲ, ಕಂಪ್ಲೀಟಾಗಿ ನನ್ನ ಬಾಡಿ ವೆಯ್ಟ್ನ ರೈಟ್ ಲೆಗ್ಗಿಗೆ ಶಿಫ್ಟ್ ಮಾಡ್ತೀನಿ. ಓಕೆ, ಶಿಫ್ಟ್ ಮಾಡಿಬಿಟ್ಟು ನನ್ನ ಲೆಫ್ಟ್ ಲೆಗ್ನ ಮೊದಲಿಗೆ ನಾನು ತೋರಿಸಿದ್ನಲ್ಲ ಅದೇ ರೀತಿ ನನ್ನ ಇನ್ನರ್ ಥೈಗೆ ಪ್ಲೇಸ್ ಮಾಡ್ತೀನಿ. ಸೊ ನೋಡಿ ಈಗ ಇನ್ಹೇಲ್. ಸೊ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೋಡಿ. ಇದು ಆದರೆ ಇದು, ಅಥವಾ ಈ ರೀತಿ, ಅಥವಾ ಈ ರೀತಿ ಜಾಯಿನ್ ಮಾಡೋದು. ಓಕೆ, ನಾರ್ಮಲ್ ಬ್ರೀತ್ ಇನ್ ಮಾಡಿ. 1 2 3 4 5 6 7 8 9 10. Inhale, exhale, relax.
ಓಕೆ, ಬನ್ನಿ ಈಗ ನಾವು ಫೋರ್ತ್ ಆಸನ ಮಾಡೋಣ. ಅದು ಗಾಡೆಸಸ್ ಪೋಸ್ ಅಂತ ಹೇಳಿ, ಉತ್ಕಟ ಕೋಣಾಸನ ಅಂತ ಹೇಳಿಬಿಟ್ಟು. ಸೊ ಇದನ್ನ ಮಾಡಲಿ ಹೇಗೆ ಅಂತ ಅಂದರೆ, ಮೊದಲಿಗೆ ನಾವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ಕಾಲುಗಳನ್ನು ನಾವು ಅಗಲ ಮಾಡಬೇಕು. ಸೊ ಈ ರೀತಿ. ನೆಕ್ಸ್ಟು ನಾವು ಕಾಲುಗಳನ್ನು ಈ ರೀತಿ ನಮ್ಮ ಒಂದು ಮಂಡಿ ಏನಿದೆ ಅಲ್ಲ, ಸೊ ನಮ್ಮ ಮಂಡಿ ಮತ್ತು ನಮ್ಮ ಪಾದ ಏನಿದೆ ಅಲ್ಲ, ಇದು ಒಂದೇ ಲೆವೆಲಿಗೆ ಇರಬೇಕಾಗುತ್ತೆ. ಸೊ ನೋಡಿ, ಈ ರೀತಿ ಒಂದೇ ಲೆವೆಲ್ಗೆ ಆಗೋಷ್ಟು ನಮ್ಮ ಕಾಲುಗಳನ್ನು ನಾವು ಪೊಸಿಷನಲ್ಲಿ, ಆ ಒಂದು ಪೊಸಿಷನಲ್ಲಿ ತೊಗೊಂಬರ್ಬೇಕು. ಸೊ ಇದಾದಮೇಲೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ಕೆಪಾಸಿಟಿ ನೋಡಿ. ಬಿಗಿನರ್ಸ್ ಆದರೆ ಅವರಿಗೆ ಇಷ್ಟೇ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಬಿಗಿನರ್ಸ್. ಸೊ ನೀವು ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಏನಾಗುತ್ತೆ, ನೀವು ಯಾವಾಗ ಮಾಡ್ತಾ ಇರ್ತೀರಲ್ಲ ಅವಾಗ ಈ ರೀತಿ ಬರುತ್ತೆ ನಿಮ್ಮ ಮಂಡಿ ಮತ್ತು ನಿಮ್ಮ ಕಾಲುಗಳು ಈ ಒಂದು ಪೊಸಿಷನಲ್ಲಿ ಬರುತ್ತೆ. ನೆಕ್ಸ್ಟ್ ಏನು ಮಾಡ್ಬೇಕು, ನಾವು ಇನ್ಹೇಲ್ ಮಾಡ್ತಾ ಈ ರೀತಿ ಕೈಗಳನ್ನು ಲಿಫ್ಟ್ ಮಾಡಿ, ಇನ್ಹೇಲ್ ಆದಮೇಲೆ ಎಕ್ಸೇಲ್ ಮಾಡ್ತಾ ಈ ರೀತಿ 90 ಡಿಗ್ರಿ ಬರಬೇಕು. ಓಕೆ, ನಮ್ಮ ಮಂಡಿಗಳು ನಮ್ಮ ಆ್ಯಂಕಲ್ ಏನಿದೆಯಲ್ಲ 90 ಡಿಗ್ರಿ ಬರುವಷ್ಟು. ಸೊ ಈ ರೀತಿ ಯಾವ ರೀತಿ ಚೇರ್ ಮೇಲೆ ಕುತ್ಕೋತೀವಲ್ಲ ಆ ರೀತಿ ಕುತ್ಕೋಬೇಕು ಈ ರೀತಿ. ಓಕೆ, ಸೊ ಇದಕ್ಕೆ ಉತ್ಕಟ ಕೋಣಾಸನ ಅಂತ ಹೇಳಿ ಕರೀತಾರೆ. ಇದನ್ನು ನಾವು 5 ಟೈಮ್ಸ್ ಇದನ್ನು ಡಿಪ್ಸ್ ಮಾಡೋಣ ಮತ್ತು 5 ಸೆಕೆಂಡ್ಸ್ ಹೋಲ್ಡ್ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡೋಣ ಈಗ. Inhale, exhale, inhale, exhale, 3, inhale, exhale, 2, 1, inhale, exhale, relax. So ಇದನ್ನು ನೀವು ಎಷ್ಟು ರಿಪೀಟ್ ಮಾಡ್ತೀರಲ್ಲ ಅಷ್ಟು ನಿಮ್ಮ ಒಂದು ಥೈ ಫ್ಯಾಟ್ ಏನಿದೆಯಲ್ಲ ಇದು ಕಡಿಮೆ ಆಗ್ತಾ ಬರುತ್ತೆ. ಓಕೆ, ಬನ್ನಿ ಈಗ ನಾವು ಲಾಸ್ಟ್ ಆಸನ ಮಾಡೋಣ. ಅದರ ಹೆಸರು ಅಂಜನಿ ಆಸನ ಅಂತ ಹೇಳ್ಬಿಟ್ಟು. ಓಕೆ, ಸೊ ಅದನ್ನು ಹೇಗೆ ಮಾಡೋದು ಅಂದರೆ, ಮೊದಲಿಗೆ ನಾವು ಈ ರೀತಿ ನಿಂತ್ಕೋಬೇಕು. ನಮ್ಮ ಎರಡು ಪಾದಗಳು ಜಾಯಿನ್ ಆಗಿರಲಿ. ಓಕೆ, ನೆಕ್ಸ್ಟು ಇನ್ಹೇಲ್ ಮಾಡಿ ಎರಡು ಕೈಗಳನ್ನು ಎತ್ತಿ ಎಕ್ಸೇಲ್ ಮಾಡ್ತಾ ಕೆಳಗಡೆಗೆ ಬನ್ನಿ. ಓಕೆ, ಉತ್ತಾನಾಸನ ಇದು. ನೆಕ್ಸ್ಟು ಒಂದು ಕಾಲು, ಈಗ ನಾನು ರೈಟ್ ಲೆಗ್ ಏನಿದೆಯಲ್ಲ ಈ ರೀತಿ ರೈಟ್ ಲೆಗ್ ಮುಂದೆ ತೊಗೊಂಡು ಬರ್ತೀನಿ. ಓಕೆ, ನೆಕ್ಸ್ಟು ನನ್ನ ಒಂದು ಮಂಡಿನ ಈ ರೀತಿ ಮ್ಯಾಟ್ ಮೇಲೆ ಪ್ಲೇಸ್ ಮಾಡ್ತೀನಿ ಮತ್ತು ನನ್ನ ಪಾದಗಳು ಈ ರೀತಿ ರಿಲ್ಯಾಕ್ಸ್ ಆಗಿ ನಾನು ಮ್ಯಾಟ್ ಮೇಲೆ ಪ್ಲೇಸ್ ಮಾಡ್ತೀನಿ. ಈಗ ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ ಎರಡೂ ಕೈಗಳನ್ನು ಲಿಫ್ಟ್ ಮಾಡಿಬಿಟ್ಟು ಸೊ ಈ ರೀತಿ ಮಂಡಿ ಮತ್ತು ಆ್ಯಂಕಲ್ ಏನಿದೆಯಲ್ಲ 90 ಡಿಗ್ರಿ ಬರಲಿ.
ಈ ಒಂದು ಪೊಸಿಷನಲ್ಲಿ ನಾವು ಹೋಲ್ಡ್ ಮಾಡಬೇಕು. ಇದಕ್ಕೆ ಅಂಜನಿ ಆಸನ ಅಂತೇಳಿ ಕರೀತಾರೆ. ಓಕೆ, ಹೋಲ್ಡ್ ಮಾಡೋಣ ಈ ಒಂದು ಪೊಸಿಷನಲ್ಲಿ. 1 2 3 4 5. ಸೊ ಇದರಲ್ಲಿ ಒಂದು ವೇರಿಯೇಷನ್ ಬರುತ್ತೆ. ಸೊ ಹೇಗೆ ಅಂತ ಅಂದರೆ ಈ ರೀತಿ ಕೈಗಳನ್ನು ನಾವು ಪ್ಲೇಸ್ ಮಾಡಿಬಿಟ್ಟು ಈ ರೀತಿ ಲಿಫ್ಟ್ ಮಾಡೋಣ. ಕೈನ ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ 1 2 3 4 5, ರಿಲ್ಯಾಕ್ಸ್. ನೆಕ್ಸ್ಟ್ ಈಗ ನಾವು ಅಪೋಸಿಟ್ ಡೈರೆಕ್ಷನ್ ಮಾಡೋಣ. ಈಗ ನಾನು ನನ್ನ ಲೆಫ್ಟ್ ಲೆಗ್ನ ನಾನು ಈ ರೀತಿ ಅಶ್ವಸಂಚಲನಾಸನದಲ್ಲಿ ತೊಗೊಂಡು ಬಂದಿದ್ದೀನಿ. ನೆಕ್ಸ್ಟು ನನ್ನ ಮಂಡಿನ ಊರ್ಬಿಟ್ಟು ನೆಕ್ಸ್ಟು ನನ್ನ ಪಾದಗಳು ಈ ರೀತಿ ಮ್ಯಾಟ್ ಮೇಲೆ ರಿಲ್ಯಾಕ್ಸ್ ಬಿಟ್ಟಿದ್ದೀನಿ. Next inhale, hold, 1 2 3 4 5, relax. ಈಗ ಕೈನ ಈ ರೀತಿ ಪಾದದ ಪಕ್ಕ ಊರ್ಬಿಟ್ಟು inhale, hold, 1 2 3 4 5, inhale, exhale, relax. ಮತ್ತು ನಾರ್ಮಲ್ ಪೊಸಿಷನ್. ಓಕೆ, ಸೊ ನೋಡಿದ್ರಲ್ಲ, ಇಲ್ಲಿಗೆ ಈ ಒಂದು ಥೈಸ್ ಫ್ಯಾಟ್ಗೆ ಸಂಬಂಧಪಟ್ಟಂತಹ ಈ ಒಂದು ಎಕ್ಸಸೈಸ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ವಿಡಿಯೋದ ಲಾಸ್ಟ್ ಪಾರ್ಟ್ಗೆ ಮೂವ್ ಆಗೋಣ. ಅದು ಕೆಲವು ಆಯುರ್ವೇದಿಕ್ ಟಿಪ್ಸ್ಗಳನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ ಒಂದು ಥೈ ಫ್ಯಾಟ್ ರಿಮೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ ನಿಮಗೆ. ಸೊ ಮೊದಲನೇದಾಗಿ ನಾವು 8 ಗಂಟೆ ಒಳಗೆ ನಾವು ರಾತ್ರಿ ಊಟ ಮಾಡಬೇಕಾಗುತ್ತೆ. ಸೊ ಇದರಿಂದ ಏನಾಗುತ್ತೆ, ನಮಗೆ ನ್ಯಾಚುರಲ್ ಆಗಿ ಏನಾಗುತ್ತೆ, ನಮ್ಮ ಕಂಪ್ಲೀಟಾಗಿ ನಮ್ಮ ಬಾಡಿ ಫ್ಯಾಟ್ ಏನಿದೆಯಲ್ಲ ಇದು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಎರಡನೇ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಅದು ನಾವು ಯಥೇಚ್ಛವಾಗಿ ನಾವು 3 ಲೀಟ್ರಷ್ಟು ನಾವು ನೀರು ಕುಡಿಬೇಕಾಗುತ್ತೆ. ಏಕೆಂದರೆ ನಮಗೆ ಏನಾಗುತ್ತೆ, ಹಸಿವು ಮತ್ತು ಬಾಯಾರಿಕೆ ನಮಗೆ ವ್ಯತ್ಯಾಸ ಗೊತ್ತಾಗೋದಿಲ್ಲ. ನಮಗೆ ನಮ್ಮ ಬಾಡಿ ಏನಾಗುತ್ತೆ, ಅದು ನೀರು ಕೇಳ್ತಾ ಇರುತ್ತೆ, ಬಟ್ ನಾವೇನು ಮಾಡ್ತೀವಿ, ಮೇಲೆ ಮೇಲೆ ತಿಂತಾ ಇರ್ತೀವಿ. ಸೊ ಇದನ್ನು ಅವಾಯ್ಡ್ ಮಾಡಲಿಕ್ಕೋಸ್ಕರ ನಾವು ನೀರನ್ನ ಕುಡಿಬೇಕಾಗುತ್ತೆ. ಮಿನಿಮಮ್ 3 ಲೀಟರ್ಸ್ ಆಫ್ ವಾಟರ್ ಕುಡಿದ್ರೆ ಈ ಒಂದು ಫ್ಯಾಟ್ ಏನಿದೆ ಅಲ್ಲ, ಈ ಒಂದು ಫ್ಯಾಟ್ ಡೆಪಾಸಿಟ್ ಆಗೋದು ಕೂಡ ಕಡಿಮೆ ಆಗುತ್ತೆ ಮತ್ತು ನಮ್ಮ ವೆಯ್ಟ್ ಲಾಸ್ ಕೂಡ ಬೇಗ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಮೂರನೇ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಅದು ಆ್ಯಪಲ್ ಸೈಡರ್ ವಿನೆಗರ್ ಅಂತ ಹೇಳ್ಬಿಟ್ಟು, ಇದು ನಿಮಗೆ ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ. ಈ ಒಂದು ಆ್ಯಪಲ್ ಸೈಡರ್ ವಿನೆಗರ್ ಏನಾಗುತ್ತೆ, ಇದನ್ನು ನೀವು ಅರ್ಧ ಲೋಟ ನೀರು ತೊಗೊಂಡ್ರೆ, ನಾರ್ಮಲ್ ವಾಟರ್ ತೊಗೊಂಡ್ರೆ, ಇನ್ನು ಅರ್ಧ ಮುಚ್ಚುಳ್ಕಾಯಿ ಏನಿರುತ್ತಲ್ಲ, ಸೊ 5 ml ಅಷ್ಟು ನೀವು ಹಾಕಿ ಡೈಲಿ ಇದನ್ನು ಬೆಳಗ್ಗೆ ಒಂದು ಗ್ಲಾಸ್ ನೀರು ಕುಡ್ದಾದ್ಮೇಲೆ ಇದನ್ನು ತೊಗೊಳ್ಳಿ. ಸೊ ಇದರಿಂದ ಏನಾಗುತ್ತೆ, ನಿಮ್ಮ ಹೊಟ್ಟೆ ಕ್ಲೀನ್ ಆಗುತ್ತೆ. ಸೊ ನಿಮಗೇನಾದರೂ ಕಾನ್ಸ್ಟಿಪೇಷನ್ ಏನಾದ್ರು ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಮತ್ತು ನಿಮ್ಮ ಒಂದು ಹೊಟ್ಟೆ ಕ್ಲೀನ್ ಆಗುತ್ತೆ. ಸೊ ಬೋವೆಲ್ ಮೂಮೆಂಟ್ ಏನಿದೆ ಅಲ್ಲ, ಅದು ಚೆನ್ನಾಗಾಗುತ್ತೆ, ನಿಮ್ಮ ಮಲ ಚೆನ್ನಾಗಿ ಕ್ಲೀನಪ್ ಆಗುತ್ತೆ. ಇದರಿಂದ ನಿಮಗೆ ಅರ್ಧ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ, ಫ್ಯಾಟ್ ಪ್ರಾಬ್ಲಮ್. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಅದು ತ್ರಿಫಲ ಗುಗ್ಗುಲು ಅಂತ ಹೇಳಿ ಸಿಗುತ್ತೆ ಆಯುರ್ವೇದಿಕ್ ಶಾಪಲ್ಲಿ. ಈ ತ್ರಿಫಲ ಗುಗ್ಗುಲು ಏನಿದೆಯಲ್ಲ, ಇದು 500 mg ಬೆಳಗ್ಗೆ ಮತ್ತು ರಾತ್ರಿ ಊಟಕ್ಕಿಂತ ಮುಂಚೆ ನೀವು ಸೇವನೆ ಮಾಡೋದ್ರಿಂದ ಕೂಡ ಈ ಒಂದು ಫ್ಯಾಟ್ ಏನಿದೆಯಲ್ಲ ಇದು ಕಡಿಮೆ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಏಕೆಂದರೆ ಇದು ನಿಮ್ಮ ಒಂದು ಮೆಟಬಾಲಿಸಮ್ ಏನಿದೆಯಲ್ಲ, ಇದು ನಿಮ್ಮ ಜೀರ್ಣಶಕ್ತಿ, ಚಯಾಪಚಯ ಕ್ರಿಯೆನ ಇಂಪ್ರೂವ್ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮತ್ತು ನಿಮ್ಮ ಕಂಪ್ಲೀಟ್ ಬಾಡಿನ ಡಿಟಾಕ್ಸ್ ಮಾಡಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ ಈ ಒಂದು ತ್ರಿಫಲ ಗುಗ್ಗುಲು. ಸೊ ಇಲ್ಲಿಗೆ ಈ ಒಂದು video, fat related video, thigh fat related video ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಹೋಪ್ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ, ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ನಾನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.